ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು B. P. L ಕಾರ್ಡ್ಗೆ ಯಾವುದೆಲ್ಲ ಅವಕಾಶಗಳನ್ನ ಮಾಡಿಕೊಟ್ಟಿದ್ದಾರೆ, ಸೊ ಅದೇ ರೀತಿ ಹೊಸ ರೇಷನ್ ಕಾರ್ಡನ್ನ ಯಾವಾಗ ಅಪ್ಡೇಟ್ ಮಾಡ್ಬೋದು, ಆಮೇಲೆ ಈ ಶ್ರಮ್ ನೋಂದಾಯಿತರಿಗೆ ಯಾವುದೆಲ್ಲ ಅವಕಾಶಗಳಿದ್ದಾವೆ, ಅದು ಮತ್ತು ಕಾರ್ಮಿಕರಿಗೆ ಯಾವುದೆಲ್ಲ ಅವಕಾಶಗಳಿದ್ದಾವೆ, ನಾವು ರೇಷನ್ ಕಾರ್ಡನ್ನ ಬೇಗ ಮಾಡಿಸ್ಕೊಳೋದು ಯಾವಾಗ, ಸೊ ಅದೆಲ್ಲದೂ ಕೂಡ ಇದೇ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದೇ ರೀತಿ ಪ್ರತಿ ತಿಂಗಳು ಹತ್ತರವರೆಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರಂತೆ. ಬೆಂಗಳೂರು ಒನ್, ಕರ್ನಾಟಕ ಒನ್, ಗ್ರಾಮ ಒನ್ ಕೇಂದ್ರಗಳಲ್ಲಿ ಕಾರ್ಡ್ಗಳ ತಿದ್ದುಪಡಿಗೆ ನಿರಂತರ ನಡೆಯುತ್ತಿದ್ದು, ಕಾರ್ಡ್ದಾರರು ಆತಂಕ ಪಡಬಾರ್ದು. ಪ್ರತಿ ತಿಂಗಳು ಒಂದನೇ ತಾರೀಕಿಂದ ಹತ್ತನೇ ತಾರೀಕು ಪ್ರತಿ ತಿಂಗಳಿಗೆ, ಓಕೆ, ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಹನ್ನೆರಡು ತಿಂಗಳು ಕೂಡ ಒಂದನೇ ತಾರೀಕಿಂದ ಹತ್ತನೇ ತಾರೀಕಿನವರೆಗೆ ತಿದ್ದುಪಡಿ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಈ ತಿಂಗಳ ಕೊನೆಯ ವಾರದಲ್ಲಿ ತಿದ್ದುಪಡಿ ಮಾಡಿಸ್ಕೊಳ್ಬೋದು ಅಂತ ಹೇಳಿ ಅಧಿಕಾರಿಯ ಇಲಾಖೆಯ ವದಂತಿ ಕೂಡ ಸ್ಪಷ್ಟಪಡಿಸಿದ್ದಾರೆ. ಇಲಾಖೆಯ ಅಧಿಕಾರಿಗಳು ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಇವಾಗ ನಾವು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಹೋಗೋಣ. Hi friends, good morning. Ration ಕಾರ್ಡ್ದಾರರಿಗೆ ಒಂದು ಹೊಸ ಅಪ್ಡೇಟ್ ಬಂದಿದೆ, ಏನು ಅಂತ ನಾವು ಹೇಳಿ ಇದೀಗ ನೋಡ್ತಾ ಹೋಗೋಣ. ಹೌದು, ಪಡಿತರ ಚೀಟಿದಾರರ ಆತಂಕ, ತಿದ್ದುಪಡಿ ಪ್ರಕ್ರಿಯೆ ನಿರಂತರವೆಂದು ಸ್ಪಷ್ಟನೆ, ಸರ್ವರ್ ಡೌನ್ಗೆ ಸಾರ್ವಜನಿಕರ ಆಕ್ರೋಶ. ಏನಿದು ಎತ್ತ ಇದೇ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗೋದ್ರಿಂದ ಒಂದೊಳ್ಳೆ ಮಾಹಿತಿ ನಿಮ್ಮನ್ನು ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಸೊ ಇದೇ ರೀತಿ ಇನ್ಫಾರ್ಮೇಟಿವ್ ವೀಡಿಯೋಸು ನಮ್ಮ ಚಾನಲಿಂದ ಬರ್ತಾ ಹೋಗುತ್ತೆ. ಸೊ ರೇಷನ್ ಕಾರ್ಡ್ ಬಗ್ಗೆ ಇವತ್ತಿನ ಅಪ್ಡೇಟು. ಸೊ ಈ ಅಪ್ಡೇಟನ್ನು ನೀವು ಫಸ್ಟ್ ಹೋಗಿ ಮಾಡಿಸ್ಕೊಳ್ಳೇಬೇಕು, ಇಲ್ಲಾಂದರೆ ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಓಕೆನಾ? ಫಸ್ಟು ಏನೇನು ತಿದ್ದುಪಡಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತ ನೋಡೋಣ. B P L A P L ಕಾರ್ಡ್ನಲ್ಲಿರುವ ಸದಸ್ಯರ ಹೆಸರು ಏನಾದರೂ ಡಿಲೀಟ್ ಆಗಿದ್ದರೆ ಅದನ್ನು ತಿದ್ದುಪಡಿಗೆ ಮಾಡೋಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇನ್ನು ಹೊಸ ಹೆಸರು ಸೇರ್ಸೋಕ್ಕೆ ಸೇರ್ಪಡೆಯನ್ನು ಮಾಡಿಕೊಟ್ಟಿದ್ದಾರೆ, ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಕಾರ್ಡ್ ವಿಳಾಸ ಬದಲಾವಣೆಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ರೇಷನ್ ಕಾರ್ಡ್ಗೆ ಆಧಾರ್ ಜೋಡಣೆ ಪ್ರಕ್ರಿಯೆ ಮಾಡೋಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅಕ್ಕಿ ಪಡೆಯುವ ನ್ಯಾಯಬೆಲೆ ಅಂಗಡಿಗಳ ವಿಳಾಸ ಬದಲಾವಣೆಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಸೊ ಇದಿಷ್ಟು, ಓಕೆ, ಐದು ಅವಕಾಶಗಳನ್ನ ಮಾಡಿಕೊಟ್ಟಿದ್ದಾರೆ. ಏನೇನು ತಿದ್ದುಪಡಿಗೆ ಈ ಐದು ಅವಕಾಶಗಳನ್ನ ಮಾಡಿಕೊಟ್ಟಿದ್ದಾರೆ. ರೇಷನ್ ಕಾರ್ಡ್ ತಿದ್ದುಪಡಿಗೆ ಜನವರಿ ಮೂವತ್ತೊಂದು ಕೊನೆಯ ದಿನಾಂಕದ ವದಂತಿ ಹಿನ್ನೆಲೆಯಲ್ಲಿ ಬೆಂಗಳೂರು ಒನ್ ಕೇಂದ್ರ ಮುಂಭಾಗದ ಕಾರ್ಡ್ದಾರರು ಕಿಲೋಮೀಟರ್ ಸರತಿ ಸಾಲಿನಲ್ಲಿ ನಿಲ್ಲುತ್ತಿದ್ದಾರೆ. ಓಕೆ, ಇದು ಸುಳ್ಳ ಅಥವಾ ನಿಜನ ಅಂತ ಹೇಳಿ ನಾವು ನೋಡ್ತಾ ಹೋಗೋಣ. ಜನವರಿ ಮೂವತ್ತೊಂದು ಕೊನೆಯ ದಿನಾಂಕ ಅಂತ ಹೇಳಿ ಸುಳ್ಳ ಅಥವಾ ನಿಜ ಅಂತ ನೋಡ್ತಾ ಹೋಗೋಣ. ಸೊ ಅಲ್ಲದೆ ರಾಜಾಜಿನಗರ, ಬೆಂಗಳೂರು ಒನ್ ಕೇಂದ್ರಗಳಲ್ಲಿ ಮಾತ್ರ ತಿದ್ದುಪಡಿಗೆ ಅವಕಾಶ ನೀಡಲಾಗಿದೆ ಎಂದು ಎಂಬ ಕಾರಣದಿಂದ ಜನರು ಮುಗಿಬಿದ್ದು ನಿಯಂತ್ರಿಸಲು ಸಿಬ್ಬಂದಿ ಹರಸಾಹಸ ಪಡ್ತಿದ್ದಾರಂತೆ. ತಿದ್ದುಪಡಿಗೆ ಟೋಕನ್ ಪಡೆಯಲು ಕಾರ್ಡ್ದಾರರು ಚುಮು ಚುಮು ಚಳಿ ನಡುವ ಮುಂಜಾನೆ ಎದ್ದು ರಾಜಾಜಿನಗರದ ಬೆಂಗಳೂರು ಒನ್ ಕೇಂದ್ರ ಮುಂಭಾಗ ಸರತಿ ಸಾಲಿನಲ್ಲಿ ಕಾಯುತ್ತಿದ್ದಾರೆ. ಆದರೆ ಸರ್ವರ್ ಡೌನ್ ಡೌನಿಂದ ತಿದ್ದುಪಡಿಗೆ ಅವಕಾಶ ತಿದ್ದುಪಡಿಗೆ ಸಾಧ್ಯವಾಗದ ಕಾರಣದಿಂದ ಸಿಬ್ಬಂದಿ ವಿರುದ್ಧ ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರಂತೆ. ಕಾರ್ಡ್ ತಿದ್ದುಪಡಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಡಿಸೆಂಬರ್ ಇಲಾಖೆಯು ಅವಕಾಶ ನೀಡಿತ್ತು. ಕಾರ್ಡ್ದಾರರು ಬೇಡಿಕೆ ಮೇರೆಗೆ ತಿದ್ದುಪಡಿ ಪ್ರಕ್ರಿಯೆಯನ್ನು ಜನವರಿ ಮೂವತ್ತೊಂದರವರೆಗೆ ವಿಸ್ತರಿಸಿದೆ. ಆದರೆ ಫೆಬ್ರವರಿಯಲ್ಲಿ ತಿದ್ದುಪಡಿಗೆ ವಿಸ್ತರಿಸಲಾಗದೆ ಅಥವಾ ಇಲ್ಲವೋ ಎಂಬುದರ ಬಗ್ಗೆ ಜನರು ಗೊಂದಲಕ್ಕೆ ಒಳಗಾಗ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕಾರ್ಡ್ದಾರರು ಏನು ಮಾಡ್ತಿದ್ದಾರೆ ಅಂದರೆ, ತಮ್ಮ ಕಾರ್ಡ್ಗಳ ತಿದ್ದುಪಡಿ ಮಾಡಿಸ್ಕೊಳ್ಬೇಕು ಅಂತ ಹೇಳಿ ಎಲ್ಲ ಕಡೆ ಓಕೆ ಹೋಗಿ ಕ್ಯೂ ನಿಂತ್ಕೊಳೋದು ಈ ರೀತಿ ಮಾಡ್ತಾ ಇದ್ದಾರೆ. ಇದರಿಂದ ಸೊ ಎಲ್ಲ ಕಡೆ ಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಕರ್ನಾಟಕವನ್ನು, ಗ್ರಾಮವನ್ನು ಆನ್ಲೈನ್ ಮುಖೇನ ಅರ್ಜಿ ಸಲ್ಲಿಸುವ ವ್ಯವಸ್ಥೆ ಕೂಡ ಇದೆ. ಆದರೆ ಹೊಸ B P L A P L card ನೀಡುವುದನ್ನು ಸದ್ಯ ಆಹಾರ ಇಲಾಖೆ ನಿಲ್ಲಿಸಿದೆ. ಸರ್ಕಾರ ಅನುಮತಿ ನೀಡದ ಹಿನ್ನೆಲೆಯಲ್ಲಿ ಕಾರ್ಡ್ಗಾಗಿ ಹಿಂದೆ ಸಲ್ಲಿಸಿದ್ದ ಲಕ್ಷಾಂತರ ಅರ್ಜಿಗಳು ವಿಲೇ ಪ್ರಕ್ರಿಯೆ ಕೂಡ ಸ್ಥಗಿತಗೊಂಡಿದೆ. ಸರ್ಕಾರ ಅನುಮತಿ ಮೇರೆಗೆ ಗಂಭೀರ ಕಾಯಿಲೆಯಿಂದ ಬಳಲುತ್ತಿರುವಂಥವರಿಗೆ, ಈ ಶ್ರಮ್ ನೋಂದಾಯಿತ ಕಾರ್ಮಿಕರಿಗೆ, ಬುಡಕಟ್ಟು ಜನಾಂಗದವರಿಗೆ ಮಾತ್ರ ಹೊಸ ಬಿ ಪಿ ಎಲ್ಲನ್ನು ಮಂಜೂರು ಮಾಡಲಾಗುತ್ತಿದ್ದು, ಸರ್ವ ಸಮಸ್ಯೆ ಬಗೆಹರಿಸುವ ನಿಟ್ಟಿನಲ್ಲಿ ಇಲಾಖೆ ಏನು ಮಾಡ್ತಿದೆ, ರಾಷ್ಟ್ರೀಯ ಮಾಹಿತಿ ಕೇಂದ್ರದಿಂದ ಕರ್ನಾಟಕ ರಾಜ್ಯ ದತ್ತಾಂಶ ಕೇಂದ್ರಕ್ಕೆ ಆಹಾರ ತಂತ್ರಾಂಶವನ್ನು ಒದಗಿಸುತ್ತಿದೆ ಅಂತಲೇ ಹೇಳ್ಬೋದು.